ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome to Bindu Chitra YouTube vlogs. ಇದು ವರಲಕ್ಷ್ಮಿ ಹಬ್ಬದ part two video ಆಗಿರುತ್ತೆ. ಇದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಏಕೆಂದರೆ ನನಗೆ ಕಾಫ್ ಕೋಲ್ಡ್ ಆಗಿತ್ತು. ವಿಡಿಯೋ ಮಾಡಬೇಕಾದ್ರೆ ಹಿಂಗೆ ಎಡಿಟ್ ಮಾಡಬೇಕಾದ್ರೆ ವಾಯ್ಸ್ ಕೊಡಬೇಕಾದ್ರೆ ಕೆಮ್ಮು ತುಂಬಾ ಬರ್ತಾಯಿತ್ತು ನನಗೆ, ವಾಯ್ಸ್ ಕೊಡೋದಕ್ಕಾಗ್ತಾಯಿರಲಿಲ್ಲ. ಅದಕ್ಕೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಅಮ್ಮ ಮನೇಲಿ ಅಡುಗೆ ಆಗಿತ್ತು, ಅಮ್ಮ ಅಡುಗೆ ಮಾಡಿದರು. ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡ್ದೋ. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದೋ. ರೆಸ್ಟ್ ಮಾಡಬೇಕಾದ್ರೆ ನಮ್ಮ ಮನೆಗೊಂದು ಪಕ್ಕದ ಮನೆ ಪಾಪು ಬಂದಿತ್ತು. ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ಪಾಪು ನೆತ್ಕೊಂಡಿದ್ರೆ ಸೇಮ್ ನನ್ನ ಮಕ್ಕಳು ಹೀಗೆ ಇದ್ದರು ಹುಟ್ಟಿದಾಗ, ಹೀಗೇ ಅವ್ರ ಕಲರ್ ಆಗಲಿ, ಅವರು ಗುಂಡು ಗುಂಡು ಕ್ಯೂಟ್ನೆಸ್ಸು ಸೇಮ್ ನನ್ನ ಮಕ್ಕಳನ್ನ ನೋಡ್ದಂಗೆ ಆಗ್ತಾಯಿತ್ತು ನನಗೆ. ನನಗಂತೂ ನನ್ನ ಮಕ್ಕಳದು ಹಳೇದು ಓಲ್ಡ್ ಮೆಮೊರೀಸೆಲ್ಲ ನೆನಪಾಗ್ತಾಯಿತ್ತು ಈ ಪಾಪುನ ನೋಡಿದಾಗ. ನಾನು ಹೇಳ್ತಾನೆ ಇದ್ದೆ ನನ್ನ ಮಕ್ಕಳಿಗೆ, ನೋಡಿ ನೀವೇ ನೀವು ಇದೇ ಥರನೇ ಇದ್ದಿದ್ದು, ಹೀಗೆ ಇದ್ದಿದ್ದು, ಇನ್ನೂ ಕಲರ್ ಇದ್ದರು ನನ್ನ ಮಕ್ಕಳು. ಇವಾಗ ಕಲರ್ ಕಡಿಮೆ ಆಗಿದ್ದಾರೆ ಅಷ್ಟೇ, ಆದರೆ ಅವರು ಹುಟ್ಟಿದಾಗ ಮಾತ್ರ ಸೂಪರ್ ಕಲರ್ ಇದ್ರು ಇಬ್ಬರು. ನನ್ನ ಮಕ್ಕಳಿಗೆ ಮಕ್ಕಳಂದರೆ ತುಂಬ ಇಷ್ಟ. ನಮ್ಮ ಮನೆಗೆ ಯಾವ್ದಾನ ಪಾಪು ಬಂದರೆ ಸಾಕು, ಅದನ್ನು ನೆಲದ ಮೇಲೆ ಬಿಡೋದಿಲ್ಲ, ಎತ್ಕೊಂಡೇ ಇರ್ತಾರೆ.
ಹಿಡ್ಕ.
ನಿಧಾನ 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 ನಿಧಾನಕ್ಕೆ. ಚಡ್ಡಿ ಹಾಕೊಂಡು ಲಕ್ಷ್ಮೀ ಪೂಜೆ ಮಾಡೋದು ಏಕೈಕ ಹುಡುಗಿ. ಸಾಯಂಕಾಲ ಐದು ಗಂಟೆ ಹಂಗೆ ನನ್ನ ಮಕ್ಕಳು ಇಬ್ಬರೂ ರೆಡಿ ಆದರು. ಬೇರೆಯವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಹೋಗೋದಕ್ಕೆ ಚಿಕ್ಕವಳು ಹೋಗ್ತಾಳೆ, ದೊಡ್ಡೋಳು ಮನೆಗೆ ಬಂದವ್ರಿಗೆಲ್ಲನೂ ಅರ್ಶಿನ ಕುಂಕುಮ ಕೊಡ್ತಾಳೆ. ಹಂಗಾಗಿ ರೆಡಿಯೆಲ್ಲ ಆದಮೇಲೆ ಫೋಟೋ ಎಲ್ಲ ತೊಗೊತಾ ಇದ್ವಿ. ಫೋಟೋ ಎಲ್ಲ ತೊಗೊಂಡು ಒಂದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿ ಅದಾದಮೇಲೆ ಎಲ್ಲರ ಮನೆಗೂ ಹೋಗಿ ಬಂದು.
ದೇವ್ರ ಕೈ ಮುಗ್ದಂಗೆ ಮುಗಿಯೋದ, ಅದಕ್ಕೆ ಕಲಿಬೇಡ.
ಹಿಂಗೆ ತಿರ್ಗ ಒಂಚೂರು. ನಮ್ಮ ಮನೆಗೆ ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಕರೆಯೋದಕ್ಕೆ ಬರ್ತಾಯಿದ್ರು. ನನ್ನ ದೊಡ್ಡ ಮಗಳು ಎಲ್ಲರಿಗೂ ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡ್ತಾಯಿದ್ಲು. ಕುತ್ಕೋ ಬಾ ಇಲ್ಲಿ.
ಹೌದಾ? ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಲ್ಲ, ಅವಾಗ ಅದು ಯಾವುದೋ ಬೇರೆದು ಹಾಕೊಂಬಿಟ್ಟಿದ್ಲು. ಹಾಂ.
ಕೊಡು ಚಿನ್ನು, ಸುಮ್ಮನೆ ಕುಂಕುಮ ಇಡ ಅವಳಿಗೆ.
ಎಲ್ಲ ಅಮ್ಮ ಬರಲ್ವಂತ
ಅಮ್ಮ ಆ ಕಡೆ ಪೂಜೆ ರೆಡಿ ಮಾಡ್ತಾರೆ.
ಮಾಡ್ತಾವ್ರಾ? ಅದೇ ಅಂಗಡಿ ಹುಡುಗಿ.
ಹಾಂ, ಅಲ್ಲ, ಇನ್ನೂ ಇನ್ನೊಂದು ತಂಗಿನ ಅಕ್ಕ ಇಲ್ವಾ?
ತಂಗಿ.
ಹ್ಞೂ, ದೊಡ್ಡ ಹುಡುಗಿ ಒಬ್ಳು ಅವಳೆ.
ಏ.
ರೆಡ್ ಕಲರ್ ಬಂದಾಗ.
ಹಾಂ, ಹಲೋ. ಹ್ಞೂ, ಬಾ ನೀನು. ಹ್ಞೂ, ಬರ್ತೀನಿ, ಬನ್ನಿ.
ನಮ್ಮ ಮನೆಗೆ ಬುಜ್ಜಿ ಬುಜ್ಜಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಹೆಂಗೆ ಆಡ್ತಾಯಿದ್ರು ಅಂತಂದರೆ ಅಬ್ಬಬ್ಬ, ಬಾಲಗಳು ಒಂದಿಲ್ಲ ಇವ್ರಿಗೆಲ್ಲ.
ಇಲ್ಲ, ನಾನು ಇವನ್ನ ಕರೆದು ಕರೆದು ಸಾಕಾಯ್ತು, ಬರಲೇ ಇಲ್ಲ ಇವನು.
ಇವನು ತುಂಬಾ ಆಟ ಆಡ್ತಿದ್ದ ಅಲ್ಲೇ.
ಹ್ಞೂ, ನೋಡು ನೋಡು ನೋಡು. ಹಾಂ ಹಾಂ, ನೋಡ್ದ? ಹಾಂ, ಡ್ಯಾನ್ಸ್ ಮಾಡ್ರಿ. ಈ ಕಡೆ ಬರ್ರಿ.
ಹೆಂಗಾಡ್ತಾವ್ನೆ ನೋಡು.
ಏ, ಬರಪ್ಪ ನೀನು.
ಬಾರ್ಸೋ ಬಾರ್ಸೋ
ತನಿ, ಈ ಕಡೆ ಬಾ.
ಬಾರ್ಸು.
ಬಾರ್ಸೋ,
ಏ, ಬಾರಲ್ಲೇ.
ದೇವ್ರು ಬರಲಿ ಪರವಾಗಿಲ್ಲ, ಬಾರ್ಸೋ ನೀನು.
ಹಾಂ ಹಾಂ, ಮಾದೇಶ್ವರ ಅಂತ ಆಡ್ರಿ.
ಹಾಡೇಳು.
ನಂಗೆ ಆಡಕ್ಕೆ ಬರಲ್ಲ, ಆಡಲಕ್ಕೆ ಬರಲ್ಲ.
ಹಾಂ, ಏಯ್, ಹಾಡು ಹೇಳ್ತಿದ್ದಲ್ಲ ನೀನು ಅವಾಗೆಲ್ಲನೂ. ಹಾಂ, ಹಾಡೇಳು.
ಹೇಳು ಹಾಡು.
ಇಲ್ಲಿಗೆ ವರಲಕ್ಷ್ಮಿ ಹಬ್ಬದ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನನ್ನ ವೀಡಿಯೋಸು ನೋಡ್ತಾಯಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. Thank you for watching my video. Thank you.
ಹಾಡಿನಲ್ಲಿ ಅಮ್ಮ ಲಕ್ಷ್ಮೀ ಮಹಾಲಕ್ಷ್ಮಿ.